ನಮಸ್ಕಾರ ಸ್ನೇಹಿತರೆ, ಕಾರಣವೇ ಇಲ್ಲದೆ ಅಭಿಷೇಕ್ನ ಸೇವ್ ಮಾಡೋಕೆ ರಕ್ಷಿತಾ ಪಣ ತೊಟ್ಟರು. ಅಭಿಷೇಕ್ನ ಸೇವ್ ಮಾಡುವ ಭರದಲ್ಲಿ ತಮ್ಮ ತಾವೇ ರಕ್ಷಿತಾ ಮರ್ತ್ಬಿಟ್ರು. ಸರಿಯಾದ ಕಾರಣ ಕೊಡದೆ ರಘು ನಾಮಿನೇಟ್ ಆಗುವ ಹಾಗೆ ಮಾಡಿದ್ರು. ಇದರಿಂದ ರಕ್ಷಿತಾ ಅಧಪತನ ಶುರು ಅಂತಿದ್ದಾರೆ ವೀಕ್ಷಕರು. ಮೊದಲ ದಿನವೇ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗ್ಬಿಟ್ರು. ಆಗಲೇ ವೀಕ್ಷಕರ ಮನದಲ್ಲಿ ರಕ್ಷಿತಾ ಶೆಟ್ಟಿ ಬಗ್ಗೆ ಸಹಾನುಭೂತಿ, ಕರುಣೆ ಹುಟ್ಟಿತ್ತು. ಅಶ್ವಿನಿ ಗೌಡ, ಜಾಹ್ನವಿ ವಿನಾಕಾರಣ ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡಿದ್ರು. ಆಗ ಬಿಗ್ ಬಾಸ್ ವೀಕ್ಷಕರು ರಕ್ಷಿತಾ ಪರವಾಗಿ ನಿಂತರು. ಇಷ್ಟು ದಿನ ವೀಕ್ಷಕರ ಮನ ಗೆಲ್ಲುವಲ್ಲಿ ರಕ್ಷಿತಾ ಶೆಟ್ಟಿ ಯಶಸ್ವಿಯಾಗಿದ್ರು. ಆದ್ರೆ ನಿನ್ನೆ ಅಂದ್ರೆ ಬುಧವಾರದ ಸಂಚಿಕೆಯಲ್ಲಿ ರಕ್ಷಿತಾ ನಿಲುವು ಹಾಗೂ ಹಠ ಹಿಡಿದ ರೀತಿ ವೀಕ್ಷಕರಿಗೆ ನಿಜವಾಗಿಯೂ ಬೇಸರ ಮೂಡಿಸಿದೆ. ಇದನ್ನ ನೋಡಿ ರಕ್ಷಿತಾ ಶೆಟ್ಟಿ ಅಧಪತನ ಶುರು ಎಂದು ವೀಕ್ಷಕರು ಕಮೆಂಟ್ ಮಾಡ್ತಿದ್ದಾರೆ. ಈ ಹಿಂದೆ ಗಿಲ್ಲಿ ತಾವು ಕ್ಯಾಪ್ಟನ್ಸಿ ರೇಸ್ಗೆ ಇಳಿಯಬೇಕು ಅಂತ ತಮ್ಮ ಪರವಾಗಿ ಸ್ಟ್ಯಾಂಡ್ ತೆಗೆದುಕೊಂಡಿದ್ರು. ಆದ್ರೆ ಈಗ ಅಭಿಷೇಕ್ ಸೇವ್ ಆಗ್ಬೇಕು, ರಘು ನಾಮಿನೇಟ್ ಆಗ್ಬೇಕು ಅಂತ ರಕ್ಷಿತಾ ಹಠ ಹಿಡಿದಿದ್ದಾರೆ. ಅದಕ್ಕೆ ವ್ಯಾಲಿಡ್ ಕಾರಣಗಳನ್ನ ರಕ್ಷಿತಾ ಕೊಟ್ಟಿಲ್ಲ. ಒಮ್ಮೆ ಆದ್ರೆ ಪರವಾಗಿಲ್ಲ, ಎರಡು ಬಾರಿಯೂ ಅಭಿಷೇಕ್ ಸೇವ್ ಆಗ್ಬೇಕು ಅಂತ ರಕ್ಷಿತಾ ಪಟ್ಟು ಹಿಡಿದಿದ್ರು. ತಾವು ಸೇವ್ ಆಗ್ಬೇಕು ಅಂತ ಹಠ ಮಾಡಿದ್ದರೆ ಅದಕ್ಕೊಂದು ಅರ್ಥ ಇದೆ. ಆದ್ರೆ ಸರಿಯಾಗಿ ಕಾರಣವೇ ಕೊಡದೆ ಅಭಿಷೇಕ್ ಸೇವ್ ಆಗ್ಬೇಕು ಅಂತ ರಕ್ಷಿತಾ ರಚ್ಚೆ ಹಿಡಿದಿದ್ರು. ಹಾಗೆ ನೋಡಿದ್ರೆ ಮೆಣಸಿನಕಾಯಿ ಟಾಸ್ಕ್ ನಲ್ಲಿ ರಕ್ಷಿತಾ ವಿರುದ್ಧವೇ ಅಭಿಷೇಕ್ ಮಾತನಾಡಿದ್ರು. ಇತ್ತ ರಕ್ಷಿತಾ ಪರವಾಗಿ ರಘು ಸದಾ ಸಪೋರ್ಟ್ ಮಾಡಿದ್ರು. ಆಟದ ವೇಳೆ ಬಟ್ಟೆ ವಿಚಾರದಲ್ಲಿ ರಕ್ಷಿತಾಗೆ ಮುಜುಗರ ಆದಾಗ ಮೊದಲು ಬೆಂಬಲಕ್ಕೆ ಬಂದವರು ರಘು. ಇಂತಿಪ್ಪ ರಘು ಅವರನ್ನೇ ಗಟ್ಟಿ ಕಾರಣವಿಲ್ಲದೆ ನಾಮಿನೇಟ್ ಆಗುವ ಹಾಗೆ ರಕ್ಷಿತಾ ಮಾಡಿದ್ರು. ಹೀಗಾಗಿ ರಕ್ಷಿತಾ ಪಾಯಿಂಟ್ಲೆಸ್, ಲಾಜಿಕ್ಲೆಸ್ ಅಂತ ವೀಕ್ಷಕರು ಅಭಿಪ್ರಾಯ ಪಟ್ಟಿದ್ದಾರೆ. ವೀಕ್ಷಕರ ಅಭಿಪ್ರಾಯ, ಗಿಲ್ಲಿ ತರಹ ಸಪರೇಟ್ ಸ್ಟ್ಯಾಂಡ್ ತಗೊಂಡ್ರೆ ಜನ ಇಷ್ಟಪಡ್ತಾರೆ ಅಂತ ರಕ್ಷಿತಾ ಭಾವಿಸಿರ್ಬೇಕು. ಆದ್ರೆ ರಕ್ಷಿತಾ ನಿಲುವಿನ ಬಗ್ಗೆ ತೀವ್ರ ನಿರಾಸೆ ಉಂಟಾಯಿತು ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.